Hats off to you Gagana. ಅವ್ನು ಬಿದ್ರು ಅದನ್ನ ಮ್ಯಾನೇಜ್ ಮಾಡಿ ಅಲ್ಲಿ ಒಂದು ಮುಖ್ಯ ಡೈಲಾಗ್ ಹೇಳಿದೆ ಗೊತ್ತಾ? Super,
ಚಿನ್ನು, ಏನು ಮಾಡ್ತಿದ್ದೀಯಮ್ಮ?
very well done. ಅದೊಂದಕ್ಕೆ ಅಪ್ರಿಸಿಯೇಷನ್ ನಂದು. ಬಟ್ ಆಕ್ಟರ್ಸ್ ಚೆನ್ನಾಗಿತ್ತು, ಅಲ್ಲಿವರೆಗೂ ತುಂಬಾ ಚೆನ್ನಾಗೇ ಹೋಗಿತ್ತು, ಎಲ್ಲಾನು ಓಕೆ.
ಕ್ರಯಾನ್ಸ್ ನಿಲ್ಸಕ್ಕೆ ಬರ್ತತೇನಮ್ಮ ನಿನಗೆ? ಹ್ಞೂ, ಎಷ್ಟರ ಪೇಷನ್ಸ್ ಐತಮ್ಮ ನಿನಗೆ, ಕ್ರಯಾನ್ಸ್ ನಿಲ್ಸಕ್ಕೆ ಬರ್ತತಿ?
ಒಂದೇ ಒಂದು ನನಗನ್ಸಿದ್ದೇನು ಅಂತಂದ್ರೆ, if you are not comfortable with bubble gum, then you should not go for it, ಸರಿನಾ?
ವೆರಿ ಗುಡ್ ಚಿನ್ನ.
ಅದೊಂದು ಆಟಿಟ್ಯೂಡ್ ಬರುತ್ತೆ, ಹೌದು, ಹಂಡ್ರೆಡ್ ಪರ್ಸೆಂಟ್. ಆದ್ರೆ ನೀನ್ ರಿಹರ್ಸಲ್ ಮಾಡ್ಬೇಕಾದ್ರೂ ಕೂಡ ನೀನು ಬಬಲ್ ಗಮ್ ಮಾತಾಡ್ತಾ ಇರ್ಬೇಕು, ಓಕೆ?
ಬೀಳ್ತೈತಿ, ಅಳಗಾಡ್ಸ್ಬೇಡ. ನೋಡು, ಟ್ರೈ ಮಾಡಿ ಬರ್ತೈತೇನೋ ನೋಡ್ಕಂದ ನೋಡ್ಕಂದಮ್ಮ.
ಅದು you that very video ತುಂಬಾ ಚೆನ್ನಾಗಿತ್ತು, ಇದು ಚೆನ್ನಾಗಿತ್ತು. Good luck.
ಇನ್ನೊಂದ್ಸಲ ಟ್ರೈ ಮಾಡು ಚಿನ್ನ.
Thank you. So I really enjoyed that.
no no, ನಡಿ ನೋಡು, ನಿಲ್ಸನ, ಕ್ಲ್ಯಾಪ್ ಹಾಕ್ತೀನಮ್ಮ.
And ಅದ್ರಲ್ಲಿ ಯಾರು ಫ್ಯಾನ್ ನೀವು? ಅದೇನೋ ಗೊತ್ತಿಲ್ಲ, ಡಿ ಬಾಸ್ ಫ್ಯಾನ್ ಎಲ್ರಿಗೂ ಬಂದ್ಬಿಡುತ್ತೆ.
ಸ್ಲೋ, ಇಲ್ಲ ಇಲ್ಲ, ನಿಲ್ಲಿಸ್ಬೇಕು ನಿಲ್ಲಿಸ್ಬೇಕು, ನೀನು ನಿಲ್ಲಿಸು ಬೇಗ.
ಗತ್ತು ಕದರು ಎಲ್ಲ ಡಿ ಬಾಸ್ ಆಗ್ಬೇಕಂತಾನೆ ಏನಿಲ್ಲ, ಅವ್ರ ಫ್ಯಾನ್ ಆದ್ರೆ ಸಾಕು, ಆಟೋಮೆಟಿಕ್ ಆ ಗತ್ತು ಬಂದ್ಬಿಡುತ್ತೆ.
ಎಸ್, ಕ್ಲ್ಯಾಪ್.
ಸೊ ಇವತ್ತು ಆ ಗತ್ತು ಕದರೆಲ್ಲ ಗಗನಲ್ಲೂ ಕಾಣಿಸ್ತಾ ಇತ್ತು.
ಹ್ಞೂ
So very well done, very well.
ಹ್ಞೂ
ಅಂದ್ರೆ ಅಭಿಮಾನಿಗಳು ಹೇಳ್ತಾರಲ್ಲ, ಡಿ ಬಾಸ್ ಗತ್ತು, ಅವರ ಸೆಲೆಬ್ರಿಟಿ
ಎಸ್, ನಿಲ್ತು. ಭಾಳ ಜಾಣಿನಮ್ಮ ನೀನು, ಎಷ್ಟು ಪೇಷನ್ಸಿಂದ ನಿಲ್ಲಿಸ್ತಿ ನೋಡು.
ನೀವು ಅವ್ರ ಅಭಿಮಾನಿ ತಾನೆ?
ವೆರಿ ಗುಡ್ ಕಂದ.
ಕದರು ಆಟಿಟ್ಯೂಡ್ ಅಲ್ಲಿ ಒಂದು ಹೇಳಿ ನೋಡೋಣ.
ಹಾಯ್ ಚಂದ. ಬರುತ್ತೆ ಬರುತ್ತೆ, ಪೇಷನ್ಸಿಂದ ಮಾಡಿ ಬರುತ್ತೆ ಜಾಣಿ.
ಬದುಕು.